ಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಏನಂತ ಹೇಳಿದ್ರೆ, ಭೀಮಸೇನನಿಗೆ ಗೊತ್ತು ಮಹಾಭಾರತ ಯುದ್ಧ ಆಗ್ತದೆ ಅಂತ. ಸೊ ಆದ್ದರಿಂದ ಯುದ್ಧ ಆದರೆ ಪ್ರಮುಖ ಪಾತ್ರ ಅರ್ಜುನನದ್ದೇ, ಶ್ರೇಷ್ಠ ಧನುರ್ಧಾರಿ ಅಂತೇಳಿಬಿಟ್ಟು ಅರ್ಜುನನನ್ನು ಕೈ ಹಿಡ್ಕೊಂಡು ಭೀಮಸೇನ ಕರ್ಕೊಂಡು ಹೋಗ್ತಾನೆ ಆ ರಂಗಸ್ಥಳದಿಂದ. ಹಾಗೆ ದುರ್ಯೋಧನ ಅವನು ಆಲೋಚನೆ ಮಾಡಿದ್ದಾನೆ, ಮುಂದೆ ಮಹಾಭಾರತ ಯುದ್ಧ ಆಗಲಿಕ್ಕುಂಟು, ಅರ್ಜುನನ ಪ್ರತಿಸ್ಪರ್ಧಿಯಾಗಿ ತಾನು ಈ ಕರ್ಣನನ್ನೇ ಉಪಯೋಗಿಸುವಂಥದ್ದು ಅಂತ ಹೇಳಿಬಿಟ್ಟು ಕರ್ಣನನ್ನು ಕೈ ಹಿಡಿದು ಅವನು ಹೋಗ್ತಾನೆ. ಸೊ ಅರ್ಜುನನ ಸುತ್ತ ಭೀಮಂದು, ಇಲ್ಲಿ ಕರ್ಣನ ಸುತ್ತ ದುರ್ಯೋಧನಂದು, ಹೀಗೆ ಅರ್ಜುನ ಮತ್ತು ಕೃಷ್ಣ ಮುಂದೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ಅಂತೇಳಿದರೆ ಪ್ರಮುಖ ಪ್ರತಿಸ್ಪರ್ಧಿಗಳಾಗಲಿಕ್ಕಿದ್ದಾರೆ, ಅಲ್ಲಿವರೆಗೆ ಆಗಿದೆ. ಸೊ ಅದೇ ರೀತಿ ಆ ಕಡೆಯಿಂದ ಭೀಮಸೇನ ತನ್ನ ನೀತಿಗಳನ್ನು ಹೆಣೆಯ್ತಾ ಇದ್ದಾನೆ, ತನ್ನ ಸ್ಟ್ರಾಟಜೀಸ್ ಮಾಡ್ತಾ ಇದ್ದಾನೆ, ಈ ರೀತಿ ಆಗಬೇಕು ಅಂತ ಹೇಳ್ಕೊಂಡು ಅದೇ ರೀತಿ ಇಲ್ಲಿ ದುರ್ಯೋಧನ ಎಲ್ಲ ಯಾವ ರೀತಿ ಮಹಾಭಾರತಕ್ಕೆ ಮುಂದೆ ಅಣಿಯಾಗಬೇಕು, ಕರ್ಣನನ್ನು ಅರ್ಜುನನ ಪ್ರತಿಸ್ಪರ್ಧಿಯಾಗಿ ನಿಲ್ಲಿಸುವ ಮುಖಾಂತರ ತಾನು ಕೂಡ ಯಾವುದೇ ರೀತಿಯಲ್ಲಿ ಕಡಿಮೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ದುರ್ಯೋಧನ ಕೂಡ ತಿಳ್ಕೊಂಡಿದ್ದಾನೆ. ಅಲ್ಲಿವರೆಗಾಗಿದೆ, 54ನೇ ಶ್ಲೋಕದವರೆಗಾಗಿದೆ. ಈಗ 55ನೇ ಶ್ಲೋಕ. ಭೀಮಾರ್ಥಂ ಕೇಶವೋನ್ಯೇ ಚ ದೇವಾಃ ಫಲ್ಗುಣಪಕ್ಷಿಣಃ ಆಸನ್ ಯಥೈವ ರಾಮಾದ್ಯಾಃ ಸಂಗ್ರಹೇಣ ಹನುಮತಃ ಸುರಾ ಸುಗ್ರೀವಪಕ್ಷಸ್ಥಾಃ ಪೂರ್ವಂ ಆಸಂ ತಥೈವ ಚ. ಪೂರ್ವಂ ಆಸಂ ತಥೈವ ಚ. ಆಸನ್ ಪೂರ್ವಂ ಆಸನ್ ತಥೈವ ಹಿ. ಸೊ 55ನೇ ಶ್ಲೋಕ.
ಭೀಮಾರ್ಥಂ ಹೇಳ್ತಾರೆ, ಹೇಗೆ ರಾಮನೇ ಮೊದಲಾದ ದೇವತೆಗಳು ಹನುಮಂತನನ್ನು ಸಂಗ್ರಹಿಸಿದ್ದರಿಂದ ಸುಗ್ರೀವ ಪಕ್ಷದಲ್ಲಿ ಇರತಕ್ಕವರಾಗಿ ಮೊದಲು ಇದ್ದರೋ, ಹಾಗೆಯೇ ಭೀಮನ ಪ್ರೀತಿಗಾಗಿ ಶ್ರೀಕೃಷ್ಣನು ಇತರ ದೇವತೆಗಳು ಕೂಡ ಅರ್ಜುನನ ಪಕ್ಷದಲ್ಲಿ ಇರತಕ್ಕವರು ಆದರು. ಭೀಮಾರ್ಥಂ ಕೇಶವ ಅನ್ಯೇಚ. ಭೀಮಾರ್ಥಂ ಅಂತೇಳಿದರೆ ಎಲ್ಲಿ ಭೀಮಸೇನನಿದ್ದಾನೋ ಅಲ್ಲಿ ಭಗವಂತ ಅಂತೇಳಿದರೆ, ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು. ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ಎಲ್ಲಿ ಭೀಮಸೇನ ಇದ್ದಾನೋ ಅಂತೇಳಿದರೆ ವಾಯುದೇವರು, ರಾಮಾಯಣದಲ್ಲಿ ಹನುಮಂತ, ಮಹಾಭಾರತದಲ್ಲಿ ಭೀಮಸೇನ. ಸೊ ಆದ್ದರಿಂದ ರಾಮಾಯಣದಲ್ಲಿ ಕೂಡ ಹಾಗೆಯೇ, ಮಹಾಭಾರತದಲ್ಲಿ ಕೂಡ ಹಾಗೆಯೇ ಹನುಮಂತ ಹೇಳಿದ ಹಾಗೆ ಶ್ರೀರಾಮಚಂದ್ರ ಭಗವಂತ. ಸೊ ಅದು ಯಾಕೆ ಹನುಮಂತ ಹೇಳಿದಾಗೆ ಶ್ರೀರಾಮಚಂದ್ರ ಭಗವಂತ? ಯಾಕಂದರೆ ಹನುಮಂತನಿಗೆ ಗೊತ್ತು ಶ್ರೀರಾಮಚಂದ್ರ ಭಗವಂತನ ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವರಿಗೆ ಯಾವ ದಾರಿಯಲ್ಲಿ ಹೋಗಬೇಕು, ಅದಕ್ಕೆ ಸರಿಯಾಗಿ ಹನುಮಂತ ಹೋಗ್ತಾ ಇರ್ತಾನೆ. ಈ ದೇವರದ್ದು ಚಿತ್ತದಲ್ಲಿ ಹೇಗಿದೆಯೋ ಹಾಗೇ ಹನುಮ ಹೋಗ್ತಾ ಇದ್ದಾನೆ. ಆದ್ದರಿಂದ ಹನುಮನ ಚಿತ್ತವೇ ಹರಿಯ ಚಿತ್ತ ಆಗಲಿಕ್ಕೆ ಸಾಧ್ಯವಾಗಿದೆ. ಅದೇ ಥರ ಇಲ್ಲಿ ಕೂಡ ಭೀಮಾರ್ಥಂ ಯಥಾ ಮೊದಲು ಎರಡನೇ ಲೈನ್ನಲ್ಲಿ ನೋಡಿ, ಆಸನ್ನ ಆದಮೇಲೆ ಯಥಾ ಹೇಗೆ, ಯಥಾ ಏವ ರಾಮಾದ್ಯಾಹ ಸಂಗ್ರಹೇಣ ಹನುಮತಃ. ಎಲ್ಲಿ ಹನುಮಾನಿದ್ದಾನೆ ಅಲ್ಲಿ ಶ್ರೀರಾಮನಿದ್ದಾನೆ. ರಾಮಾದ್ಯಾಹ ಶ್ರೀರಾಮ ಲಕ್ಷ್ಮಣ ಆದ್ಯಾಹ ಅಂತ ಹೇಳಿದ್ರೆ ರಾಮ ಲಕ್ಷ್ಮಣಾದಿಗಳು ಎಲ್ಲಿದ್ದಾರೆ ಅಂದರೆ ಎಲ್ಲಿ ಹನುಮಂತ ಇದ್ದಾನೋ ಅಲ್ಲಿ. ಸೊ ಹನುಮಂತ ಏನು ಹೇಳ್ತಾನೋ ಅದೇ ಶ್ರೀರಾಮಚಂದ್ರ ಮಾಡುವುದು. ಯಾಕಂದರೆ ಹನುಮಂತನಿಗೆ ಗೊತ್ತು ರಾಮಚಂದ್ರ ದೇವರ ಭಗವಂತನ ಮನಸ್ಸಿನಲ್ಲಿ ಏನಿದೆ ಅಂತ. ಅದೇ ಥರ ಹನುಮ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಸಂಗ್ರಹೇಣ, ಸಂಗ್ರಹೇಣ ಅಂತ ಹೇಳಿದರೆ ಗ್ರಹಣ ಅಂತೇಳಿದರೆ ಕೈ ಹಿಡಿಯುವುದು. ಇಲ್ಲಿ ಸಂಗ್ರಹೇಣ ಅಂತೇಳಿದರೆ ಆ ಮನಸ್ಸಿನಲ್ಲಿ ಅವರು ಏನು ಗ್ರಹಿಸುತ್ತಾರೆ ಅದನ್ನೇ ಗೊತ್ತಿರುವಂಥ ಹನುಮಂತ, ಭಗವಂತನ ಮನಸ್ಸಿನಲ್ಲಿ ಏನಿದೆ ಅಂತ ಹನುಮಂತನಿಗೆ ಗೊತ್ತಿದೆ. ಆದ್ದರಿಂದ ಹನುಮಂತ ಏನು ಹೇಳ್ತಾರೋ ಅದನ್ನೇ ಭಗವಂತ ಶ್ರೀರಾಮಚಂದ್ರ ಮಾಡ್ತಿದ್ರು.
ಸೊ ಯಥೈವ ಮೊದಲು ಮೊದಲು ಯಥಾ ಹೇಗೋ ರಾಮಾದ್ಯಾಹ ರಾಮಲಕ್ಷ್ಮಣರು ಸಂಗ್ರಹೇಣ ಹನುಮತಃ, ಹನುಮಂತನ ಮನಸ್ಸಿನಲ್ಲಿ ಇದ್ದಾಗೆ ಹನುಮಂತ ಯಾವ ರೀತಿ ಸೂಚನೆ ಕೊಡ್ತಾನೋ ಹಾಗೇ ಮಾಡ್ತಿದ್ರು. ಸುರಾಹ ಸುಗ್ರೀವ ಪಕ್ಷಸ್ಥಾಹ. ಆದ್ದರಿಂದ ಹನುಮಂತ ಏನು ಹೇಳಿದ? ನಾನು ಸುಗ್ರೀವನ ಪಕ್ಷ, ಯಾಕಂದರೆ ಸುಗ್ರೀವನಿಗೆ ಅನ್ಯಾಯ ಆಗಿದೆ, ಭಗವಂತ ನೀವು ನ್ಯಾಯ ಕೊಡಿಸಬೇಕು ಅಂತೇಳಿಬಿಟ್ಟು ಸೊ ವಾಲಿಯ ಹನನ ಮಾಡ್ತಾರೆ ಭಗವಂತ. ಏನು ಹನುಮಂತನ ಮಾತು ಕೇಳಿ, ಯಾಕಂತೇಳಿದರೆ ಹನುಮಂತ ಏನು ಹೇಳ್ತಾನೋ ಅದು ಸತ್ಯವೇ ಇರ್ತದೆ. ಸೊ ಹನುಮಂತನ ಮಾತಿನಲ್ಲಿ ಒಂದಿಷ್ಟು ಲೇಷ ಮಾತ್ರಕ್ಕೂ ಕೂಡ ವಂಚನೆ ಅಥವಾ ಇನ್ಯಾವುದೂ ಕೂಡ ಯಾವ ದೋಷಗಳು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಹನುಮಾವತಾರ ಅದು, ವಾಯುದೇವರದ್ದು ಹನುಮಾವತಾರ. ಸೊ ಹಾಗೆ ಎಲ್ಲಿ ವಾಯುದೇವರಿದ್ದಾರೋ ಅಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಹನುಮಂತ ಇದ್ದಾನೋ ಅಲ್ಲಿ ರಾಮಚಂದ್ರ ಭಗವಂತ ಇದ್ದಾರೆ, ಎಲ್ಲಿ ಭೀಮಸೇನ ಇದ್ದಾನೋ ಅಲ್ಲಿ ಕೃಷ್ಣ ಇದ್ದಾರೆ. ಯಾಕಂತೇಳಿದರೆ ಅದೇ ವಾಯುದೇವರ ಅವತಾರ ಹನುಮಂತ ಭೀಮಸೇನ. ಸೊ ಹೀಗೆ ಹನುಮತಃ ಸಂಗ್ರಹೇಣ, ಹನುಮಂತನ ಮನಸ್ಸಿನಲ್ಲಿ ಏನು ಗ್ರಹಿಸ್ತಾನೋ ಅದೇ ಭಗವಂತ ಕೂಡ ಗ್ರಹಿಸುವುದು. ಸೊ ಹಾಗೆ ಹನುಮಂತ ಏನು ಹೇಳಿದ? ಸುಗ್ರೀವನನ್ನು ರಾಜನನ್ನಾಗಿ ಮಾಡಬೇಕು, ದುಷ್ಟ ವಾಲಿಯನ್ನು ಏನು ಮಾಡಬೇಕು, ಅವನನ್ನು ಕೊಲ್ಲಬೇಕು, ದುಷ್ಟತನದವರನ್ನು ಇರಲಿಕ್ಕೆ ಸಾಧ್ಯ ಕೂಡದು ಅಂತ ಹೇಳಿಬಿಟ್ಟು ಹನುಮಂತನ ಮಾತು ಕೇಳಿ ವಾಲಿಯ ಹನನ, ವಾಲಿಯ ಕೊಲೆ, ವಾಲಿಯ ವಧೆ ಮಾಡ್ತಾರೆ ಭಗವಂತ. ಸೊ ಆವಾಗ ಎಲ್ಲ ದೇವತೆಗಳು ಸುರಾಹ, ರಾಮ ಲಕ್ಷ್ಮಣ ಆದಿ ಎಲ್ಲ ದೇವತೆಗಳು, ಭಗವಂತ ಹೇಗೆ ಹೇಳ್ತಾರೋ ಬಾಕಿ ದೇವತೆಗಳು ಅದನ್ನೇ ಹೇಳ್ತಾರೆ. ಸೊ ಬಾಕಿ ದೇವತೆಗಳು ಎಲ್ಲರೂ ಕೂಡ ಸುಗ್ರೀವ ಪಕ್ಷಸ್ಥಾಹ, ಎಲ್ಲರೂ ಸುಗ್ರೀವನ ಪಕ್ಷದಲ್ಲಿ ಬಂದರು. ವಾಲಿಯನ್ನು ಬಿಟ್ಟರು, ಎಲ್ಲರೂ ಸುಗ್ರೀವನ ಪಕ್ಷದಲ್ಲಿ ಬಂದರು. ಎಲ್ಲ ಕಪಿಗಳು ಯಾರದು, ತಾರ ಇರಲಿ, ಅಂಗದ ಇರಲಿ, ಆಮೇಲೆ ಯಾರು ಎಷ್ಟು ಜನ ಅಲ್ಲಿ ಕಪಿಗಳಿದ್ದಾರೆ ಆ ಎಲ್ಲ ಕಪಿಗಳು ಎಲ್ಲ ಭಗವಂತನ ಸೇವೆ ಮಾಡಲಿಕ್ಕೋಸ್ಕರ ಎಲ್ಲ ಕಪಿಗಳ ಅವತಾರ ಮಾಡಿಕೊಂಡು ಬಂದಿರುವಂಥ ದೇವತೆಗಳವರೆಲ್ಲ. ಆ ಎಲ್ಲ ದೇವತೆಗಳು ಸುರಾಹ, ಆಮೇಲೆ ರಾಮಾದ್ಯಾಹ, ರಾಮ ಲಕ್ಷ್ಮಣ ಹನುಮಂತ ಸುಗ್ರೀವ ಹನುಮಂತ ದೇವತೆಗಳು ಎಲ್ಲರೂ ಕೂಡ ಸುಗ್ರೀವನ ಪಕ್ಷದಲ್ಲಿ, ಸುಗ್ರೀವ ಪಕ್ಷಸ್ಥಾಹ, ಸುಗ್ರೀವನ ಪಕ್ಷದಲ್ಲಿ ಎಲ್ಲರೂ ಸೇರಿಕೊಂಡ್ರು. ಯಾಕೆ ಸೇರಿಕೊಂಡ್ರು? ಪೂರ್ವಂ, ಇದು ಮೊದಲು ರಾಮಾಯಣದ ಕತೆ. ಪೂರ್ವಂ ಆಸನ್, ಆಸನ್ ಅಂತ ಹೇಳಿದ್ರೆ ಇದ್ದರು, ತಥೈವ ಅಂತೇಳಿದರೆ ಹೇಗೆ, ಪೂರ್ವಂ ಅಂದರೆ ಮೊದಲು ರಾಮಾಯಣದ ಕಥೆಯಲ್ಲಿ, ರಾಮಾಯಣದಲ್ಲಿ ಹೇಗ ಏನಾಯಿತು, ಹನುಮಂತ ಎಲ್ಲಿದ್ದಾನೋ, ಹನುಮಂತ ಯಾವ ಪಕ್ಷದಲ್ಲಿದ್ದಾನೆ? ಹನುಮಂತನು ಸುಗ್ರೀವನ ಪಕ್ಷದಲ್ಲಿದ್ದಾನೆ. ಆದ್ದರಿಂದ ಎಲ್ಲರೂ ಕೂಡ ರಾಮ ಲಕ್ಷ್ಮಣ ಆಮೇಲಿಂದ ಎಲ್ಲ ದೇವತೆಗಳು ಕೂಡ ಹನುಮಂತನ ಮಾತನ್ನು ಕೇಳಿಬಿಟ್ಟು ಸುಗ್ರೀವನ ಪಕ್ಷದಲ್ಲಿ ಬಂದರು. ಎಲ್ಲಿ ಹನುಮ ಇದ್ದಾನೋ ಅಲ್ಲಿ ರಾಮನು. ಹಾಗೆಯೇ ಯಥೈವ ಅದೇ ಥರ ತಥೈವ ಲಾಸ್ಟಿಗೆ ಬಂತು. ಯಥೈವ ಅಂತ ಶುರುವಾಗಿ ತಥೈವ ಅಂತ ಲಾಸ್ಟಿಗೆ, ತಥೈವ ಹಿ ಅದೇ ಥರ ಮಹಾಭಾರತದಲ್ಲಿ ಭೀಮಾರ್ಥಂ, ಭೀಮಾರ್ಥಂ ಅಂದರೆ ಭೀಮಸೇನ ಎಲ್ಲಿದ್ದಾನೋ, ಭೀಮಸೇನ ಏನು ಹೇಳ್ತಾನೋ ಅದೇ ಥರ ಕೃಷ್ಣನ್ ಹೇಳ್ತಾನೆ. ಅಲ್ಲ, ಭೀಮಸೇನ ಹೇಳಿದಾಗೆ ಕೃಷ್ಣ ಹೇಗೆ ಕೇಳುವುದು ಅಂತ ಹೇಳಿದರೆ, ಕೃಷ್ಣನ ಮನಸ್ಸು ಏನಿದೆ, ಭಗವಂತ ಏನು ಯೋಚನೆ ಮಾಡ್ತಾರೆ, ಭಗವಂತರ ಯೋಚನೆ ಮಾಡ್ತಾರೆ ಏನಂತ ಹೇಳಿದರೆ ಭೂಭಾರ ಹರಣಾಯ ಚ, ಈ ಭೂಮಿಯಲ್ಲಿರುವಂಥ ಎಲ್ಲ ದುಷ್ಟರು ನಿರ್ನಾಮ ಆಗಬೇಕು. ಭೀಮಸೇನ ಅದನ್ನೇ ಯೋಚಿಸುವುದು, ಭೀಮಸೇನ ಅದನ್ನೇ ಮಾಡುವುದು. ಭಗವತ್ ಕಾರ್ಯ ಸಾಧಕ ಅಂತ ಮೂರು ಅವತಾರಗಳು, ಹನುಮ ಅವತಾರ, ಭೀಮ ಅವತಾರ, ಮಧ್ವ ಅವತಾರ. ಈ ಮೂರೂ ವಾಯುದೇವರ ಅವತಾರಗಳು ಹನುಮಂತ ಅವತಾರ ಮಾಡಿದ ರಾಮಾಯಣದಲ್ಲಿ ಶ್ರೀರಾಮನ ಸೇವಕನಾಗಿ, ಆಮೇಲೆ ಭೀಮಸೇನ ಅವತಾರ ಮಾಡಿದ ಕೃಷ್ಣನ ಕಾಲದಲ್ಲಿ ಅಂತೇಳಿದರೆ ಕೃಷ್ಣನ ಸೇವಕನಾಗಿ, ಆಮೇಲಿಂದ ಮಧ್ವರು ಅವತಾರ ಮಾಡಿದರು, ವಾಯುದೇವರು ಮಧ್ವರಾಗಿ ಅವತಾರ ಮಾಡಿದರು. ಅದು ವೇದವ್ಯಾಸರ ಕಾರ್ಯ ಸಾಧಕ, ವೇದವ್ಯಾಸರ ಸೇವೆ ಮಾಡಲಿಕ್ಕೋಸ್ಕರ. ಮೂರು ಅವತಾರಗಳು ಭಗವಂತನ ಮೂರು ರೂಪಗಳ ಸೇವೆ ಮಾಡಲಿಕ್ಕೆ ಆಗಿರೋದು. ಸೊ ಹಾಗೆ ಭೀಮಾರ್ಥಂ ಭೀಮಸೇನ ಏನು ಹೇಳ್ತಾನೆ, ಭೀಮಸೇನನ ಪಕ್ಷದಲ್ಲಿ ಎಲ್ಲರೂ ಬಂದರು. ಯಾರೆಲ್ಲ? ಭಗವಂತ ಶ್ರೀಕೃಷ್ಣ, ಆಮೇಲಿಂದ ಎಲ್ಲ ದೇವಾಹ. ಭೀಮಾರ್ಥಂ ಕೇಶವ ಅನ್ಯೇಚ ದೇವಾಹ, ಅನ್ಯೇಚ ದೇವಾಹ ಅಂತೇಳಿದರೆ ಉಳಿದ ಎಲ್ಲ ದೇವತೆಗಳು. ಯಾಕಂದರೆ ಭಗವಂತ ಕೃಷ್ಣನಾಗಿ ಅವತಾರ ಮಾಡುವಾಗ ಬಾಕಿ ಎಲ್ಲ ದೇವತೆಗಳು ಅವತಾರ ಮಾಡಿದ್ದಾರೆ. ಆದಿಶೇಷನು ಬಲರಾಮನಾಗಿ ಅವತಾರ ಮಾಡಿದ ಹಾಗೆ ಎಲ್ಲ ದೇವತೆಗಳು ಕೂಡ ಒಬ್ಬರೊಬ್ಬರೇ ಅವತಾರ ಮಾಡಿಕೊಂಡು ಬಂದಿದ್ದಾರೆ. ಸೊ ಈಗ ಯಮಧರ್ಮರಾಯನು ಧರ್ಮರಾಯನ ಅವತಾರ ಆಗಿ, ಆಮೇಲಿಂದ ಇಂದ್ರನು ಅರ್ಜುನನ ಅವತಾರವಾಗಿ, ಅಶ್ವಿನಿ ದೇವತೆಗಳು ನಕುಲ ಸಹದೇವರ ಅವತಾರವಾಗಿ ಎಲ್ಲ ಬಂದಿದ್ದಾರೆ. ಸೊ ಹೀಗೆ ಎಲ್ಲ ದೇವತೆಗಳು ಕೃಷ್ಣ ಭಗವಂತನು ಕೃಷ್ಣಾವತಾರ ಮಾಡುವಾಗ ಅವರೆಲ್ಲ ಒಂದೊಂದೇ ಅವತಾರ ಎತ್ತಿಕೊಂಡು ಬಂದಿದ್ದಾರೆ. ಹಾಗೆ ವಾಯುದೇವರು ಅವತಾರ ಮಾಡಿದೇನು ಭೀಮಸೇನನಾಗಿ. ಭೀಮಸೇನ ಏನು ಹೇಳ್ತಾನೋ ಅದೇ ಭಗವಂತ ಕೃಷ್ಣ ಹೇಳೋದು, ಅದನ್ನೇ ಉಳಿದ ಎಲ್ಲ ದೇವತೆಗಳು ಕೂಡ ಹೇಳೋದು. ಸೊ ಭೀಮಾರ್ಥಂ ಭೀಮ ಅರ್ಥಂ ಅಂತೇಳಿದರೆ ಭೀಮಸೇನನ ಪ್ರಯೋಜನಕ್ಕಾಗಿ. ಭೀಮಸೇನನ ಪ್ರಯೋಜನ ಅಂತೇಳಿದರೆ ಇಲ್ಲಿ ವ್ಯಕ್ತಿಗತವಾದ ಪ್ರಯೋಜನ ಒಂದೂ ಇಲ್ಲ. ಭೀಮಸೇನ ಏನು ಯೋಚನೆ ಮಾಡ್ತಾನೆ, ಭಗವಂತನಿಗೆ ಏನಾಗಬೇಕು ಅದನ್ನು ಭೀಮಸೇನ ಮಾಡೋದು. ಭಗವತ್ ಕಾರ್ಯ ಸಾಧಕ ಪ್ರಥಮಂ ಹನುಮನ್ನಾಮ, ದ್ವಿತೀಯೋ ಭೀಮ ಏವ ಚ, ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯಸಾಧಕ.
ಭಗವತ್ ಕಾರ್ಯ ಸಾಧಕ ಅಂತ ಹೇಳಿದರೆ ಭಗವಂತನ ಮೂರು ಅವತಾರಗಳಲ್ಲಿ ಭಗವಂತನಿಗೆ ಯಾವ ಕಾರ್ಯಕ್ಕೋಸ್ಕರ ಭಗವಂತ ಅವತಾರ ಮಾಡಿದ್ದಾನೆ ಅದನ್ನು ಸಾಧನೆ ಮಾಡಿ ತೋರಿಸಲಿಕ್ಕೆ, ಭಗವಂತನ ಕೆಲಸವನ್ನು ಸೇವಾ ರೂಪದಲ್ಲಿ ಮಾಡಲಿಕ್ಕೋಸ್ಕರ ವಾಯುದೇವರು ಈ ಮೂರು ಅವತಾರ ಮಾಡಿದರು. ಸೊ ಅದಕ್ಕೋಸ್ಕರನೇ ವಾಯುದೇವರ ಅವತಾರಿಯಾದ ಭೀಮಸೇನ ಅರ್ಥಂ, ಅವನು ಏನು ಹೇಳ್ತಾನೋ, ಅವನ ಏನು ಪ್ರಯೋಜನ ಇದೆಯೋ, ಅವನು ಏನು ಸೂಚನೆ ಕೊಡ್ತಾನೋ ಅದರ ಪ್ರಕಾರ ಕೇಶವ ಭಗವಂತ, ಕೇಶವ ಅಂತ ಹೇಳ್ತಾರೆ. ಬ್ರಹ್ಮರುದ್ರಾದಿಗಳಿಗೂ ಪ್ರವರ್ತಕನಾದ ಭಗವಂತ, ಸರ್ವಶಕ್ತನಾದ ಭಗವಂತ ಎಲ್ಲಿದ್ದಾನೆ ಅಂತ ಹೇಳಿದರೆ ಎಲ್ಲಿ ಭೀಮಸೇನನಿದ್ದಾನೋ ಅಲ್ಲಿ ಭಗವಂತ ಇದ್ದಾನೆ. ಕೇಶವ ಮಾತ್ರ ಅಲ್ಲ, ಅನ್ಯೇಚ ದೇವಾಹ, ಉಳಿದ ಎಲ್ಲ ದೇವತೆಗಳೂ ಕೂಡ ಏನು ಭೀಮಸೇನ ಹೇಳ್ತಾನೋ ಅದನ್ನೇ, ಅಂದರೆ ಭೀಮಸೇನನ ಪಕ್ಷದಲ್ಲಿ ಯಾರು? ಕೃಷ್ಣ, ಬಲರಾಮ, ಆಮೇಲೆ ಎಲ್ಲ ದೇವತೆಗಳು ಭೀಮಸೇನನ ಪಕ್ಷದಲ್ಲಿ ಅಂತ ಹೇಳಿದರೆ ಭೀಮಸೇನ ಯಾರ ಪಕ್ಷದಲ್ಲಿ? ಭೀಮಸೇನನು ಅರ್ಜುನನನ್ನು ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಆದ್ದರಿಂದ ಈ ಇಡೀ ವಿಶ್ವ ಅನ್ನುವಂಥದ್ದು ಎರಡು ಭಾಗ ಆಗಿಬಿಟ್ಟಿದೆ. ಒಂದು ಅರ್ಜುನನ ಪಕ್ಷ ಭೀಮಸೇನದ ಇದ್ದಾನೆ ಅದರಲ್ಲಿ, ಇನ್ನೊಂದು ಕರ್ಣನ ಪಕ್ಷ ದುರ್ಯೋಧನ ಇದ್ದಾನೆ ಅದರಲ್ಲಿ. ಒಂದು ಭೀಮಸೇನ ಮತ್ತು ದುರ್ಯೋಧನ, ಅಥವಾ ಅರ್ಜುನ ಮತ್ತು ಕರ್ಣ. ಹಾಗೆ ಅರ್ಜುನನ ಪಕ್ಷ ಎಲ್ಲ ಭಗವಂತ ಮತ್ತು ಅನ್ಯೇಚ ದೇವಾಹ, ಉಳಿದ ಎಲ್ಲ ದೇವತೆಗಳು ಭೀಮಾರ್ಥಂ, ಭೀಮಸೇನ ಹೇಳ್ತಾ ಇದ್ದಾನೆ ಅಂತ ಹೇಳಿದ ಕಾರಣ ಫಲ್ಗುಣ ಪಕ್ಷಿಣಃ, ಫಲ್ಗುಣ ಪಕ್ಷಿಣಃ ಅಂತ ಹೇಳಿದರೆ ಫಲ್ಗುಣ ಅಂದರೆ ಅರ್ಜುನ, ಪಕ್ಷಿಣಃ ಅಂತೇಳಿದರೆ ಪಕ್ಷ ವಹಿಸಿದರಾದವರಾದರು. ಪಕ್ಷಿಣಃ ಪಕ್ಷ ವಹಿಸಿದವರಿಗೆ ಹೆಸರು ಪಕ್ಷಿಣಃ. ಸೊ ಎಲ್ಲರೂ ಅರ್ಜುನನ ಪಕ್ಷ ವಹಿಸಿದರಲ್ಲ ಅಂತ ಕೇಳಿದರೆ, ಯಾಕಂದರೆ ಅರ್ಜುನನ ಪಕ್ಷದಲ್ಲಿ ಭೀಮಸೇನನಿದ್ದಾನೆ. ಭೀಮಸೇನ ಅಂದರೆ ವಾಯುದೇವರ ಅವತಾರ. ಆದ್ದರಿಂದ ಏನು ಅರ್ಜುನ ಹೇಳ್ತಾನೋ ಅದನ್ನೇ ಭೀಮಸೇನ ಹೇಳ್ತಾನೆ, ಏನು ಭೀಮಸೇನ ಹೇಳ್ತಾನೋ ಅದನ್ನೇ ಅರ್ಜುನ ಹೇಳ್ತಾನೆ, ಏನು ಭೀಮಸೇನ ಹೇಳ್ತಾನೋ ಅದನ್ನೇ ಭಗವಂತ ಕೃಷ್ಣ ಮತ್ತು ಉಳಿದ ಎಲ್ಲ ದೇವತೆಗಳು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಭೀಮಸೇನ ಏನು ಹೇಳ್ತಾನಂದರೆ ಏನು ಕೃಷ್ಣನಿಗಾಗಬೇಕು ಅದನ್ನೇ ಭೀಮಸೇನ ಹೇಳುವುದು. ಭೀಮಸೇನ ಬೇರೆ ಏನನ್ನೂ ಹೇಳುವುದಿಲ್ಲ, ಬೇರೆ ಏನನ್ನೂ ಹೇಳುವುದಿಲ್ಲ. ಆದ್ದರಿಂದ ಎಲ್ಲ ದೇವತೆಗಳು ಕೂಡ ಎಲ್ಲ ದೇವತೆಗಳು ಭಗವಂತ ಶ್ರೀಕೃಷ್ಣ ಎಲ್ಲರೂ ಕೂಡ ಭೀಮಸೇನನು ಅರ್ಜುನನ ಪಕ್ಷ ಈಗ ವಹಿಸಿದ ಕಾರಣ ಎಲ್ಲರೂ ಅರ್ಜುನನ ಪಕ್ಷ ವಹಿಸಿದರು. ಫಲ್ಗುಣ ಪಕ್ಷಿಣಃ ಆಸನ್, ಅರ್ಜುನನ ಪಕ್ಷ ವಹಿಸಿದವರು ಆದರು. ಆಸನ್ ಅಂದರೆ ಆದರು ಅಂತ ಅರ್ಥ. ಸೊ ಆ ರೀತಿಯಲ್ಲಿ ಈ 55ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ ಪ್ರಭಂಜನಾಚಾರ್ಯರು 55ನೇ ಶ್ಲೋಕಕ್ಕೆ ಭೀಮನ ಸಲುವಾಗಿ ಶ್ರೀಕೃಷ್ಣ ಹಾಗೂ ಇತರ ಎಲ್ಲ ದೇವತೆಗಳೆಲ್ಲ ಅರ್ಜುನನ ಪಕ್ಷ ವಹಿಸಿದರು. ಭೀಮಾರ್ಥಂ ಅಂದರೆ ಭೀಮನ ಸಲುವಾಗಿ. ಕೇಶವ ಶ್ರೀಕೃಷ್ಣ, ಅನ್ಯೇಚ ದೇವಾಃ ಹಾಗೂ ಇತರ ದೇವತೆಗಳು ಯಾರು ಏನಾದರೂ ಅವರು ಅರ್ಜುನನ ಪಕ್ಷ ಫಲ್ಗುಣ ಪಕ್ಷಿಣಃ ಆಸನ್ ವಹಿಸಿದರು. ಯಥೈವ ಹೇಗೆ ಅಂತೇಳಿದರೆ, ಪುರಾ ಪೂರ್ವಂ ಹಿಂದೆ ಹನುಮಂತನನ್ನು ಹಿಡಿದ ಕಾರಣದಿಂದಾಗಿ, ಹನುಮತಃ ಸಂಗ್ರಹೇಣ ಹನುಮತಃ, ಹನುಮಂತನನ್ನು ಹಿಡಿದ ಕಾರಣದಿಂದಾಗಿ ಶ್ರೀರಾಮ ಮೊದಲಾದವರು ಎಲ್ಲ ಇತರ ದೇವತೆಗಳು ಕೂಡ ಸುಗ್ರೀವನ ಪಕ್ಷವನ್ನು ವಹಿಸಿದಂತೆ ರಾಮಾಯಣದಲ್ಲಿ ಶ್ರೀರಾಮ, ಲಕ್ಷ್ಮಣ ಮತ್ತು ಉಳಿದ ಎಲ್ಲ ದೇವತೆಗಳು ಎಲ್ಲರೂ ಕೂಡ ಸುಗ್ರೀವನ ಪಕ್ಷ ವಹಿಸಿದರು. ಯಾಕೆ? ಹನುಮಂತ ಸುಗ್ರೀವನ ಪಕ್ಷ ವಹಿಸಿದ್ದಾನೆ, ಆದ್ದರಿಂದ ಅವರೆಲ್ಲರೂ ಸುಗ್ರೀವನ ಪಕ್ಷ ವಹಿಸಿದರು. ಮಹಾಭಾರತದಲ್ಲಿ ಶ್ರೀಕೃಷ್ಣ ಮತ್ತು ದೇವತೆಗಳು ಎಲ್ಲ ಯಾರ ಪಕ್ಷ ವಹಿಸಿದರು? ಅರ್ಜುನನ ಪಕ್ಷ ವಹಿಸಿದರು. ಯಾಕೆ ಅರ್ಜುನನ ಪಕ್ಷ ವಹಿಸಿದರು ಅಂತ ಹೇಳಿದರೆ, ಭೀಮಸೇನ ಅರ್ಜುನನ ಪಕ್ಷದಲ್ಲಿದ್ದಾನೆ, ಆದ್ದರಿಂದ ಅರ್ಜುನನ ಪಕ್ಷ ವಹಿಸಿದರು. ಹಾಗಾದರೆ ಇಡೀ ಪ್ರಪಂಚ, ಇಡೀ ಜಗತ್ತೇ ಎರಡು ಪಕ್ಷವಾಗಿ ಬಿಟ್ಟಿದೆ. ಒಂದು ಅರ್ಜುನನ ಪಕ್ಷ, ಒಂದು ಕರ್ಣನ ಪಕ್ಷ. ಅದು ಅರ್ಜುನನ ಪಕ್ಷ ಎಲ್ಲ ಕೃಷ್ಣ ಮತ್ತು ಎಲ್ಲ ದೇವತೆಗಳು ಅರ್ಜುನನ ಪಕ್ಷ ವಹಿಸಿದರು. ಇಲ್ಲಿ ಕರ್ಣನ ಪಕ್ಷದಲ್ಲಿ ಎಲ್ಲ ರಾಕ್ಷಸ ದುಷ್ಟರು ಪಾಪಿಷ್ಟರೆಲ್ಲ ದುರ್ಯೋಧನಾದಿಗಳು ಎಲ್ಲ ಅದರಲ್ಲಿ ಸೇರಿಕೊಂಡ್ರು ಅನ್ನುವಂಥದ್ದು ಅದರದ್ದೇ ಎಕ್ಸ್ಟೆನ್ಷನ್ ಈ ಶ್ಲೋಕ. ಸೊ ರಾಮಾವತಾರದಲ್ಲಿ ಹನುಮಂತನಿಗಾಗಿ ಸುರರೆಲ್ಲ ಸುಗ್ರೀವನ ಪಕ್ಷ ವಹಿಸಿದಂತೆ ಕೃಷ್ಣಾವತಾರದಲ್ಲಿ ಭೀಮನಿಗಾಗಿ, ಭೀಮಾರ್ಥಂ ಅಂದರೆ ಭೀಮನ ಸಲುವಾಗಿ ಅಥವಾ ಭೀಮನಿಗಾಗಿ ಅರ್ಜುನನ ಪಕ್ಷ ವಹಿಸಿದರು, ಆಸನ್ ವಹಿಸಿದರು, ಇದ್ದರು. ಅಲ್ಲಿ ಸುರರೆಲ್ಲ ಶ್ರೀರಾಮಚಂದ್ರ, ಲಕ್ಷ್ಮಣ, ದೇವತೆಗಳು ಎಲ್ಲ ವಾಲಿಯ ಪಕ್ಷವನ್ನು ಬಿಟ್ಟರು. ಇಲ್ಲಿ ಕೃಷ್ಣ ಮತ್ತು ಉಳಿದ ಎಲ್ಲ ದೇವತೆಗಳು ಕರ್ಣನ ಪಕ್ಷ ಬಿಟ್ಟರು. ಸೊ ಕರ್ಣನ ಪಕ್ಷ ಬಿಟ್ಟರು, ಎಲ್ಲ ಅರ್ಜುನನ ಪಕ್ಷಕ್ಕೆ ಬಂದರು. ಎಲ್ಲಿ ವಾಯುದೇವರಿದ್ದಾರೋ ಅಲ್ಲಿ ಎಲ್ಲ ದೇವರು, ಭಗವಂತ, ಎಲ್ಲ ದೇವತೆಗಳು ಎಲ್ಲ ಇದ್ದಾರೆ. ಸೊ ವಾಯುದೇವರಂದರೆ ಭೀಮಸೇನ ವಾಯುದೇವರ ಅವತಾರ. ಆದ್ದರಿಂದ ಮೊದಲು ರಾಮಾಯಣದಲ್ಲಿ ಯಾರು ಹನುಮಂತ ವಾಯುದೇವರ ಅವತಾರ ಇದ್ದ.
ಆಮೇಲಿಂದ ಹೀಗೆ ಎರಡು ಪ್ರಸಂಗಗಳಲ್ಲಿಯೂ ಕೂಡ ಶ್ರೀರಾಮ ಹನುಮಂತನ ಪಕ್ಷ, ಶ್ರೀಕೃಷ್ಣ ಭೀಮನ ಪಕ್ಷ. ಆ ಎರಡೂ ಪಕ್ಷ ಒಂದೇ ಪಕ್ಷ, ಅದು ಒಳ್ಳೆಯವರ ಧರ್ಮದ ಪಕ್ಷ. ಸೊ ಧರ್ಮ ಸಂಸ್ಥಾಪನೆಗೆ ಇರುವಂಥ ಪಕ್ಷ ಅಂತೇಳಿದರೆ ಇದನ್ನೇ ಹೇಳಿದ್ದು ಪುರಂದರದಾಸರು, ಹರಿಯ ಮತವೇ ಹನುಮನ ಮತವು. ಅಂದರೆ ಭಗವಂತನಿಗೆ ಯಾವ ಕೆಲಸ ಆಗಬೇಕು ಅದನ್ನು ಮಾಡಲಿಕ್ಕೋಸ್ಕರನೇ ವಾಯುದೇವರು ಅವತಾರ ಎತ್ತಿ ಬಂದಿದ್ದಾರೆ. ಆದ ಕಾರಣ ಭಗವಂತ ಹರಿಯ ಮತವೇ ಹನುಮನ ಮತವು, ಆದ್ದರಿಂದಲೇ ಹನುಮನ ಮತವೇ ಹರಿಯ ಮತವು. ಸೊ ಆ ರೀತಿಯಲ್ಲಿ ಅಲ್ಲಿಗೆ ಈ 55ನೇ ಶ್ಲೋಕ ಆಯಿತು. 56ನೇ ಶ್ಲೋಕ. ತದರ್ಥಮೇವ ಭೀಮಸ್ಯ ಹಿ ಅನುಜತ್ವಂ ಸುರೇಶ್ವರಃ ಆಪಪೂರ್ವಾನುತಾಪೇನ ತೇನ ಭೀಮಃ ತಥಾ ಕರೋತ್. ತದರ್ಥಮೇವ ಅದಕ್ಕೋಸ್ಕರವೇ, ತದ್ ಅರ್ಥ ಅಂತೇಳಿದರೆ ಆ ಪ್ರಯೋಜನ, ಆ ಕೆಲಸ ಮಾಡಲಿಕ್ಕೋಸ್ಕರ, ತದರ್ಥಮೇವ ಆ ಕೆಲಸಕ್ಕೋಸ್ಕರನೇ ಭೀಮಸ್ಯ ಅನುಜತ್ವಂ ಸುರೇಶ್ವರ. ಸುರೇಶ್ವರ ಅಂತೇಳಿದರೆ ಸುರ ಅಂದರೆ ದೇವತೆಗಳು, ಸುರೇಶ್ವರ ಅಂದರೆ ದೇವತೆಗಳ ಒಡೆಯ ಯಾರು? ದೇವೇಂದ್ರ. ಸುರೇಶ್ವರ ಅಂದರೆ ದೇವೇಂದ್ರ. ದೇವೇಂದ್ರ ಈಗ ಯಾವ ಅವತಾರ ಮಾಡಿದ್ದಾನೆ ಯೋಚನೆ ಮಾಡಿದ. ಎಲ್ಲಿ ವಾಯುದೇವರಿದ್ದಾರೋ ಅದು ಆ ಪಕ್ಷದಲ್ಲಿ ನಾನಿರಬೇಕು. ವಾಯುದೇವರು ಏನು ಅವತಾರ ಮಾಡಿದ್ದಾರೆ? ಭೀಮಸೇನನಾಗಿ ಅವತಾರ ಮಾಡಿದ್ದಾರೆ. ಆದ್ದರಿಂದ ಭೀಮಸೇನನ ವೆರಿ ನೆಕ್ಸ್ಟ್ ದೇವೇಂದ್ರನಂದೇ ನೆನಪಾಗಿ ಬಿಡ್ತು ಕುಂತಿಗೆ ಅಂತೇಳಿದರೆ ದೇವೇಂದ್ರನನ್ನು ಪ್ರಾರ್ಥನೆ ಮಾಡಿದ್ಲು. ಸೊ ದೇವೇಂದ್ರನ ಪ್ರಾರ್ಥನೆ ಮಾಡುವ ಮುಖಾಂತರ ಅರ್ಜುನನ್ನು ಪಡೆದಳು ಯಾರು? ಕುಂತಿದೇವಿ. ಹಾಗೆ ಅಂತೇಳಿದರೆ ತದರ್ಥಮೇವ ಅಂದರೆ ದೇವೇಂದ್ರ ಈ ಸಲ ಭಾಳ ಚುರುಕಾಗಿದ್ದ. ನಾನು ಅವತಾರ ಮಾಡಬೇಕಲ್ವ, ಭಗವಂತ ಕೃಷ್ಣ ಅವತಾರ ಮಾಡಿರುವಾಗ ಎಲ್ಲಿ ಅವತಾರ ಮಾಡಬೇಕು, ಹೇಗೆ ಅವತಾರ ಮಾಡಬೇಕಂದ್ರೆ ಎಲ್ಲಿ ವಾಯುದೇವರಿದ್ದಾರೋ, ಎಲ್ಲಿ ಭೀಮಸೇನನಿದ್ದಾನೋ ಅಲ್ಲೇ ನಾನು ಅವತಾರ ಮಾಡಬೇಕು. ಈ ಸಲ ಸ್ವಲ್ಪನೂ ಎಡವಟ್ಟಾಗಬಾರ್ದು. ಮೊದಲು ಎಡವಟ್ಟಾಗಿ ಹೋಗಿತ್ತು, ಅದಕ್ಕೋಸ್ಕರ ಈ ಸಲ ಏನಾಯಿತು, ಭೀಮಸೇನನ ತಮ್ಮನಾಗಿ ಅನುಜತ್ವಂ ತದರ್ಥಮೇವ ಭೀಮಸ್ಯ ಭೀಮಸೇನನ ಹಿ ಅನುಜತ್ವಂ, ಅನುಜ ಅನುಸರಿಸಿ ಹುಟ್ಟಿದವ ತಮ್ಮ, ಭೀಮಸೇನನ ತಮ್ಮನಾಗಿ ದೇವೇಂದ್ರ ಅರ್ಜುನನಾಗಿ ಹುಟ್ಟಿದ್ದು. ಸೊ ದೇವೇಂದ್ರ ಸ್ವಲ್ಪನೂ ಎಡವಟ್ಟು ಈ ಸಲ ಆಗಬಾರ್ದು. ಹಾಗಾದರೆ ರಾಮಾಯಣದಲ್ಲಿ ಎಡವಟ್ಟಾಗಿತ್ತಾ ಅಂತೇಳಿದರೆ ಹೌದು, ದೇವೇಂದ್ರ ವಾಲಿಯಾಗಿದ್ದ.
ಆ ವಾಲಿ ಅವನು ಅಧರ್ಮದ ಕಡೆಗೆ ಹೋಗಿಬಿಟ್ಟ. ಆದ ಕಾರಣ ಅಧರ್ಮವನ್ನು ಏನು ಮಾಡಬೇಕು? ಕಡೆಗಣಿಸ್ಲಿಕ್ಕೋಸ್ಕರ, ಅಧರ್ಮದ ನಾಶಕ್ಕೋಸ್ಕರ ಹನುಮಂತ ಏನು ಮಾಡಿದ? ಸುಗ್ರೀವನ ಪಕ್ಷ ತಕೊಂಡ, ಧರ್ಮದ ಪಕ್ಷ ತಕೊಂಡ. ಆದ್ದರಿಂದ ಏನಾಯಿತು? ವಾಲಿ ದೇವೇಂದ್ರನ ಅವತಾರವಾಗಿದ್ದರೂ ಹನುಮನ ಪಕ್ಷದಲ್ಲಿ ಬರಲಿಕ್ಕಾಗಲಿಲ್ಲ. ಸೊ ಹನುಮಂತ ವಿರೋಧ ಪಕ್ಷದಲ್ಲಿ ಬಂದುಬಿಟ್ಟ, ಎಡವಟ್ಟಾಗಿ ಹೋಯಿತು. ಸೊ ಹನುಮಂತನ ಪಕ್ಷದಲ್ಲಿ ಭಗವಂತ ಇರುವ ಕಾರಣ ಏನಾಯಿತು? ವಾಲಿಯ ವಧೆ ಆಯಿತು. ಅದಕ್ಕೋಸ್ಕರ ದೇವೇಂದ್ರ ರಾಮಾಯಣದಲ್ಲಿ ಭಗವಂತನಿಂದ ತನ್ನ ವಧೆ ಆಗಿದೆ ತನಗೆ ಅಂತೇಳಿದರೆ ಒಳ್ಳೆ ಬುದ್ಧಿ ಇರಲಿಲ್ಲ ರಾಮಾಯಣದಲ್ಲಿ ವಾಲಿಗೆ. ಸೊ ಒಳ್ಳೆ ಬುದ್ಧಿ ಬಂದದ್ದು ಯಾವಾಗ? ಭಗವಂತನಿಂದ ಹತನಾದ ಮೇಲೆ ಮತ್ತೆ ಜ್ಞಾನೋದಯ ಆಯಿತು ಸಾಯುವ ಟೈಮಿನಲ್ಲಿ, ಅಷ್ಟು ತನಕ ಇರಲಿಲ್ಲ. ಅದಕ್ಕೋಸ್ಕರ ಈ ಸಲ ದೇವೇಂದ್ರ ಬಹಳ ಅಂತೇಳಿದರೆ ಜಾಗರೂಕನಾಗಿ ವಾಯುದೇವರು ಎಲ್ಲಿ ಅವತಾರ ಮಾಡಿದರು ಅಲ್ಲಿ ತಾನು ಭಗವಂತನ ಸೇವೆಗೋಸ್ಕರನೇ ವಾಯುದೇವರು ಇರುವುದು, ನಾನಿರುವುದು ಕೂಡ ಭಗವಂತನ ಸೇವೆ ಮಾಡಲಿಕ್ಕೆ. ಅದಕ್ಕೋಸ್ಕರ ಈ ಸಲ ಎಡವಟ್ಟಾಗಬಾರದು. ಈ ಸಲ ವಾಯುದೇವರ ವಿರುದ್ಧ, ಹನುಮಂತನ ವಿರುದ್ಧ ವಾಲಿ ಇದ್ದ ಹಾಗೆ ಈ ಸಲ ಭೀಮಸೇನನ ತಮ್ಮನಾಗಿಯೇ ಯಾರು ದೇವೇಂದ್ರ ಅರ್ಜುನನಾಗಿ ಹುಟ್ಟಿಬಿಟ್ರು ಅಂತ. ತದರ್ಥಮೇವ ಭೀಮಸ್ಯ ಹಿ ಅನುಜತ್ವಂ ಸುರೇಶ್ವರ. ದೇವೇಂದ್ರನು ಭೀಮಸೇನನ ಅನುಜನಾಗಿ ಹುಟ್ಟಿದ್ದು ಆಪ ಪೂರ್ವ ಅನುತಾಪೇನ ಅಂತೇಳಿದರೆ, ಪೂರ್ವ ಅನುತಾಪೇನ ಅಂತೇಳಿದರೆ ರಾಮಾಯಣದಲ್ಲಿ ವಾಲಿಯಾಗಿರುವಾಗ ಭಗವಂತನ ದ್ವೇಷಕ್ಕೆ ಕಾರಣ ಆಗಿ ಹೋಯಿತು. ಪೂರ್ವ ಅನುತಾಪೇನ, ಆ ತಾಪ, ಅನುತಾಪ ಅಂತೇಳಿದ್ರೇನು? ಅಯ್ಯೋ ಭಗವಂತನ ದ್ವೇಷ, ತಾನು ಅವತಾರ ಮಾಡಿದ್ಯಾಕೆ? ಭಗವಂತನ ಅಲ್ಲಿ ದೇವಲೋಕ ಬಿಟ್ಟು ರಾಮಾಯಣದಲ್ಲಿ ಕೆಳಗೆ ಭೂಲೋಕದಲ್ಲಿ ಬಂದದ್ಯಾಕೆ ದೇವೇಂದ್ರ? ಭಗವಂತನ ಸೇವೆ ಮಾಡಬೇಕಂತ. ಆದರೆ ಭಗವಂತನ ಸೇವೆ ಮಾಡುವಂಥ ಭಾಗ್ಯ ಹೋಗಿಬಿಡ್ತು, ಭಗವಂತನ ದ್ವೇಷಕ್ಕೆ ತಾನು ತುತ್ತಾಗಿ ಬಿಟ್ಟೆ. ಅಂದರೆ ಇದು ಎಂಥ ತಾಪ ಅಂತೇಳಿದರೆ ಇದು ಬಹಳ ದೊಡ್ಡ ತಾಪ, ಇದನ್ನು ಸಹಿಸಿಕೊಳ್ಳಲಿಕ್ಕೆ ಆಗದಷ್ಟು ತಾಪ ಇದು. ಅಂದರೆ ಪೂರ್ವ ಅನುತಾಪೇನ ಆ ಅಂಥ ತಾಪ ಈಗ ಮಹಾಭಾರತದಲ್ಲಿ ಆಗಬಾರದು ಅಂತೇಳಿಬಿಟ್ಟು ಅಂತೇಳಿದರೆ ಕೃಷ್ಣಾವತಾರ ಮಾಡಿರುವಾಗ, ಸೊ ಕೃಷ್ಣಾವತಾರದಲ್ಲಿ ಪುನಃ ದೇವೇಂದ್ರ ಅವತಾರ ಅವನು ಕೂಡ ಭೂಮಿಯಲ್ಲಿ ಹುಟ್ಟಿ ಬಂದ. ಆವಾಗ ಬಹಳ ಜಾಗ್ರತೆ ಮಾಡಿಬಿಟ್ಟು ತಾನು ವಾಯುದೇವರು ಎಲ್ಲಿ ಅವತಾರ ಮಾಡಿದ್ದಾರೆ? ಓ ಭೀಮಸೇನನಾಗಿ. ಸೊ ಭೀಮಸೇನನ ತಮ್ಮನಾಗಿಯೇ ದೇವೇಂದ್ರ ಹುಟ್ಟಿದ್ದು. ಸೊ ಆಪ ಪೂರ್ವಾನುತಾಪೇನ, ಮೊದಲು ಆದ ತಾಪ ಈ ಸಲ ಆಗಬಾರದು ಅಂತೇಳಿಬಿಟ್ಟು ತೇನ ಭೀಮಃ ತಥಾಕರೋತ್. ಆದ್ದರಿಂದ ಈ ಸಲ ರಾಮಾಯಣದಲ್ಲಿ ಯಾರಿಗೆ ವಾಲಿಯನ್ನು ಹನುಮಂತ ಕೊಲ್ಲಿಸಿಬಿಟ್ಟ, ಯಾಕಂದರೆ ಅಧರ್ಮದ ಕಡೆ ಇದ್ದ ಕಾರಣ. ಈ ಸಲ ಯಾರು ತನ್ನದೇ ಸೈಡ್ನಲ್ಲಿ ದೇವೇಂದ್ರ ಅರ್ಜುನನಾಗಿ ಇರುವ ಕಾರಣ ಅಂತೇಳಿದರೆ ಏನು ಭೀಮಸೇನ ಹೇಳ್ತಾನೋ ಅದನ್ನೇ ಅರ್ಜುನ ಮಾಡುವ ಕಾರಣ. ಆದ್ದರಿಂದ ಧರ್ಮದ ಸಂಸ್ಥಾಪನೆಗೆ ಇವರಿಬ್ಬರೂ ಕೂಡ ಯಾರಂತೇಳಿದರೆ ಭೀಮಸೇನ ಮತ್ತು ಅರ್ಜುನ, ಅಂದರೆ ವಾಯುದೇವರು ಮತ್ತು ದೇವೇಂದ್ರ ಅಂದರೆ ಕೈ ಜೋಡಿಸಿಕೊಂಡು ಕೆಲಸ ಮಾಡಿದರು. ಸೊ ಆದ್ದರಿಂದ ಈ ಮಹಾಭಾರತದಲ್ಲಿ ಅರ್ಜುನನು ತನ್ನ ಅಂದರೆ ದೇವೇಂದ್ರನು ತನ್ನ ತಮ್ಮನಾಗಿ ಹುಟ್ಟಿದ್ದಾನೆ. ಸೊ ಅಂತೇಳಿದರೆ ಇಬ್ಬರೂ ಕೂಡ ಧರ್ಮದ ದಾರಿಯಲ್ಲಿದ್ದಾರೆ. ಎಲ್ಲಿ ಭಗವಂತನಿದ್ದಾನೋ ಅಲ್ಲಿ ಇಬ್ಬರೂ ಸೇರಿಕೊಂಡಿದ್ದಾರೆ. ವಾಲಿಯ ಹಾಗೆ ಎಡವಟ್ಟು ಮಹಾಭಾರತದಲ್ಲಿ ಆಗಲಿಲ್ಲ. ಆದ್ದರಿಂದ ವಾಯುದೇವರು ಮತ್ತು ದೇವೇಂದ್ರ ಇಬ್ಬರೂ ಕೂಡ ಭಗವಂತನ ಸೇವೆ ಮಾಡ್ತಾ ಇದ್ದಾರೆ. ತೇನ ಭೀಮಃ ತಥಾ ಕರೋತ್ ಅಂತೇಳಿದ್ರೆ ಏನು? ಭೀಮಸೇನ ಹೇಳ್ತಾರೆ ಅರ್ಜುನನಿಗೆ, ನಾನು ನಿನ್ನ ಪೂರ್ತಿ ರಕ್ಷಣೆ ಜವಾಬ್ದಾರಿ ನಾನಿದ್ದೇನೆ ಅಂತ. ಸೊ ಅವನಿಗೂ ಅದೇ ಬೇಕು, ಯಾರಿಗೆ? ಅರ್ಜುನನಿಗೂ ಅದೇ ಬೇಕು, ದೇವೇಂದ್ರನಿಗೂ ಅದೇ ಬೇಕು. ಏನಂತ ಹೇಳಿದರೆ ಎಲ್ಲಿ ವಾಯುದೇವರಿದ್ದಾರೋ ವಾಯುದೇವರ ಅಭಯಹಸ್ತ ಸದಾ ತನ್ನ ಮೇಲೆ ಇರಬೇಕು. ವಾಯುದೇವರ ಅಭಯಹಸ್ತ ಅಂದರೆ ಭಗವಂತನ ಅಭಯಹಸ್ತವೇ ಅದು. ಭಗವಂತನ ಅಭಯಹಸ್ತಕ್ಕೂ ವಾಯುದೇವರ ಅಭಯಹಸ್ತಕ್ಕೂ ಏನು ವ್ಯತ್ಯಾಸವೇ ಇಲ್ಲ. ಯಾಕೆ ಅಂತೇಳಿದರೆ ಭಗವಂತ ಏನನ್ನು ಅಪೇಕ್ಷಿಸ್ತಾರೋ ಅದನ್ನೇ ವಾಯುದೇವರು ಅಪೇಕ್ಷಿಸುವಂಥದ್ದು. ಭಗವಂತನ ಕೆಲಸ ಮಾಡಲಿಕ್ಕೋಸ್ಕರನೇ ವಾಯುದೇವರು ಭೀಮಸೇನನಾಗಿ ಅವತಾರ ಮಾಡಿದ್ದಾರೆ ಅಂತೇಳಿದರೆ ವಾಯುದೇವರ ಆ ಭೀಮಸೇನನ ತಮ್ಮನಾಗಿರುವಂಥ ದೇವೇಂದ್ರನಿಗೆ ಅಥವಾ ಅರ್ಜುನನಿಗೆ ಅಭಯ ಅನ್ನುವಂಥದ್ದು ಭೀಮಸೇನನದ್ದು ಸದಾ ಇದೆ. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ತೇನ ಭೀಮಃ ತಥಾ ಕರೋತ್. ಆದ್ದರಿಂದ ಈ ಸಲ ಏನು ಎಡವಟ್ಟಾಗಲಿಲ್ಲ. ಆದ್ದರಿಂದ ದೇವೇಂದ್ರ ಅಂತೇಳಿದರೆ ಅರ್ಜುನನಿಗೆ ಸದಾ ನಾನು ರಕ್ಷಣೆ ಕೊಡ್ತೇನಂತ ಭೀಮಸೇನ ಅರ್ಜುನನ ಕೈಯನ್ನು ಹಿಡ್ಕೊಂಡು ಹೋಗಿದ್ದಾನೆ, ಕೈಯನ್ನು ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾನೆ. ಅದನ್ನು ಹೇಳ್ತಾ ಇದ್ದಾರೆ ಈ 56ನೇ ಶ್ಲೋಕಕ್ಕೆ. ಅದಕ್ಕೆಂದೇ ದೇವರಾಜನಾದ ಇಂದ್ರ ಸುರೇಶ್ವರ ಭೀಮನಿಗೆ ತಮ್ಮನಾಗಿ ಜನಿಸಿದ. ಭೀಮಸ್ಯ ಹಿ ಅನುಜತ್ವಂ ಅಂದರೆ ಭೀಮಸೇನನ ತಮ್ಮನಾಗಿ, ಅದಕ್ಕೋಸ್ಕರನೇ. ಯಾಕಂದರೆ ಭಗವಂತನ ಸೇವೆ ಮಾಡಬೇಕು, ಭಗವಂತನ ಏನಂತೇಳಿದರೆ ದ್ವೇಷಕ್ಕೆ ಕಾರಣ ಆಗಬಾರ್ದು, ಭಗವಂತನನ್ನು ವಿರೋಧ ಮಾಡುವಂತಹ ಅದಕ್ಕೆ ತಾನು ಹೋಗಬಾರ್ದು ಅಂತ ಬಹಳ ಈ ಸಲ ಜಾಗ್ರತೆಯಿಂದ ಎಲ್ಲಿ ಯಾರು ವಿರೋಧ ಪಕ್ಷಕ್ಕೆ ಹೋಗಿ ಸೇರಿಕೊಳ್ಳುವಂಥ ಪ್ರಾರಬ್ಧ ಆಗಬಾರ್ದು ಅಂತ ದೇವೇಂದ್ರ ವಾಯುದೇವರು ಹುಟ್ಟಿದ ಕೂಡಲೇ ತಾನು ಕೂಡ ಅರ್ಜುನನಾಗಿ ಅವತಾರ ಮಾಡಿಬಿಟ್ಟಿದ್ದಾನೆ, ದೇವೇಂದ್ರ ಹುಟ್ಟಿಬಿಟ್ಟಿದ್ದಾನೆ. ಸೊ ದೇವರಾಜನಾದ ಇಂದ್ರ ಭೀಮನಿಗೆ ತಮ್ಮನಾಗಿ ಜನಿಸಿದ. ಸುರೇಶ್ವರ ಭೀಮಸ್ಯ ಹಿ ಅನುಜತ್ವಂ ತದರ್ಥಮೇವ. ಆಪ, ಆಪ ಅಂದರೆ ಹೊಂದಿದ, ಅಂದರೆ ತಮ್ಮನಾಗಿ ಹೊಂದಿದ ಅಂದರೆ ತಮ್ಮನಾಗಿ ಹುಟ್ಟಿದ ಆಪ.
ಹಿಂದೆ ಮಾಡಿದ ತಪ್ಪಿಗಾಗಿ ಅವನು ಅನುತಾಪ ಪಟ್ಟಿದ್ದ. ಪೂರ್ವಾನುತಾಪೇನ, ಪೂರ್ವ ಅಂದ್ರೇನು? ರಾಮಾಯಣದಲ್ಲಿ ಹಾಗಾದರೆ ದೇವೇಂದ್ರ ಏನಾಗಿ ಹುಟ್ಟಿದ್ದ? ವಾಲಿಯಾಗಿ ಹುಟ್ಟಿದ್ದ. ಆದರೆ ವಾಲಿಯ ಪಕ್ಷದಲ್ಲಿ ಹನುಮಂತ ಇರಲಿಲ್ಲ. ಯಾಕಂದರೆ ವಾಲಿ ಅಧರ್ಮದ ದಾರಿ ಹಿಡಿದಿದ್ದ, ಅದಕ್ಕೋಸ್ಕರ ಹನುಮಂತ ಅದನ್ನು ವಿರೋಧಿಸಿದ. ಸೊ ಆ ವಾಲಿಯ ವಧೆಗೆ ಹನುಮಂತನೇ ಕಾರಣನಾದ. ಸೊ ಹನುಮಂತನ ಕೃಪಾ ಕಟಾಕ್ಷ ಎಲ್ಲಿತ್ತು? ಸುಗ್ರೀವನ ಮೇಲೆ ಇತ್ತು. ಆದ್ದರಿಂದ ಎಲ್ಲರೂ ಕೂಡ ರಾಮ, ಲಕ್ಷ್ಮಣ, ಎಲ್ಲ ದೇವತೆಗಳು ಎಲ್ಲರೂ ಕೂಡ ಸುಗ್ರೀವನ ಪಕ್ಷ ವಹಿಸಿದ್ದರು. ಅಂತೇಳಿದರೆ ದೇವೇಂದ್ರ ವಾಲಿಯಾಗಿದ್ದ, ಅವನ ಪಕ್ಷದಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ಆ ರಾಮಾಯಣದಲ್ಲಿ ತಪ್ಪಾಗಿದೆ ತನ್ನಿಂದ ಅಂತ ದೇವೇಂದ್ರ ಏನು ಹಿಂದೆ ಮಾಡಿದ ತಪ್ಪಿಗಾಗಿ ಅನುತಾಪ ಪಟ್ಟಿದ್ದ, ಪೂರ್ವಾನುತಾಪೇನ. ಅದಕ್ಕೆ ಈ ಸಲ ಬಹಳ ಜಾಗ್ರತೆಯಿಂದ ತಮ್ಮನಾಗಿ ಹುಟ್ಟಿದ್ದಾನೆ, ಭಗವಂತನ ಸೇವೆ ಮಾಡಬೇಕು ಖಂಡಿತ ಅಂತೇಳಿಬಿಟ್ಟು, ಆದ್ದರಿಂದ ಎಲ್ಲಿ ವಾಯುದೇವರಿದ್ದಾರೋ ಅಲ್ಲೇ ತಾನಿರಬೇಕು. ಸೊ ಭೀಮಸೇನನ ತಮ್ಮನಾಗಿ ಹುಟ್ಟಿದ್ದಾನೆ. ಭೀಮನು ಕೂಡ ತೇನ ತಥಾ ಕರೋತ್, ಭೀಮಃ ತಥಾ ಕರೋತ್ ಅಂತ ಹೇಳಿದ್ರೇನು? ನನ್ನ ರಕ್ಷಣೆ ನಿನಗೆ ಸದಾ ಇದೆ ಅಂತ ಅಭಯ ಕೊಟ್ಟ. ಸೊ ಈ ರೀತಿಯಲ್ಲಿ ವಾಲಿಯಾಗಿದ್ದಾಗ ಹನುಮಂತನನ್ನು ಬಿಟ್ಟಿದ್ದರಿಂದಾಗಿ ತಾನು ಕೆಟ್ಟೆ ಎಂಬುದನ್ನು ಅರ್ಥ ಮಾಡಿಕೊಂಡ ದೇವೇಂದ್ರ ಆ ತಪ್ಪಿಗಾಗಿ ಪಶ್ಚಾತ್ತಾಪ ಪಟ್ಟು ಅದನ್ನು ಈ ಸಲ ಸರಿಪಡಿಸಿಕೊಳ್ಳಲೆಂದು ಮಹಾಭಾರತ ಕಾಲದಲ್ಲಿ ಹನುಮಂತನೇ ಆದ ಭೀಮಸೇನನಿಗೆ ಸಾಕ್ಷಾತ್ ತಮ್ಮನಾಗಿ ಹುಟ್ಟಿ ಆತನ ಅನುಗ್ರಹಕ್ಕೆ ಪಾತ್ರನಾದ. ಭೀಮಸೇನನ ಸದಾ ಕೃಪಾ ಕಟಾಕ್ಷಕ್ಕೆ, ಅಭಯಹಸ್ತಕ್ಕೆ ಪಾತ್ರನಾದ ಯಾರು? ದೇವೇಂದ್ರ ಅನ್ನುವಂಥದ್ದು. ಸೊ ಅಲ್ಲಿಗೆ ಈ 56ನೇ ಶ್ಲೋಕ ಆಯಿತು. ಈಗ ಇವತ್ತು ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು. ಸೊ ಇವತ್ತು.